ನೋಡಿ, ಹೆದರಿಕೆ ಆಗಲ್ಲ?
ಸಾರಿಸ್ತಾರೆ ಅವ್ರೆ, ಅಂತ ಸಾರಿಸ್ತೇ ಕೇಳಿದ್ರಲ್ಲ.
ಅದಕ್ಕೆ
ಕತ್ಲೆ ಹೊತ್ತಿಗೆ ಇಷ್ಟೊತ್ತಿಗೆ 12 ಗಂಟೆ ಆಗ್ತಾ ಬಂತು.
ಎಲ್ಲ ಇದ್ರಲ್ಲ, ನಾವು ಒಬ್ಳು ಇದ್ರೆ ಹೆದರಿಕೆ.
ಹೌದಾ? ಎಲ್ಲರೂ ಇದೆಯಂತನ?
ಏ ನಾವೆಲ್ಲ ಇತ್ತ
ಈಗ ಒಂದು ವೇಳೆ ಇಲ್ಲಿ ನಿಂಗೆ ಇಲ್ಲಿ ಊರಿಗೆ ಅಪರೂಪ ಅಲ್ವಾ?
ನೀ ಅಂತ ಸಾರಿಸ್ತೇ ಕೇಳ್ದ.
ಹಾ
ಈಗ ಒಂದು ವೇಳೆ ಇಲ್ಲಿ ನೋಡು, ಇಲ್ಲಿ ದೇವಸ್ಥಾನ ಇದೆ, ಅಲ್ಲಿ ಸೀದಾ ಹೋದ್ರೆ ಸ್ಮಶಾನ ಇದೆ, ಅಲ್ಲಿ ಸೀದಾ ಹೋದ್ರೆ ಸ್ಮಶಾನ.
ಸ್ಮಶಾನ. ಹಾ ಮುಂದಕ್ಕೆ
ಈಗ ಎಂತಾರು ಬಂದರೆ ಅಟ್ಯಾಕ್ ಮಾಡಿದ್ರೆ ಅಂತ ಹೆದರಿಕೆ ಆಗ್ತಿಲ್ಲ?
ಹಿಂಗ ಪ್ರಶಣ ಇನ್ನು ಪ್ರಶಣ
ಇಲ್ಲ ಅಂತ ಹೆದರಿಕೆ ಆತ್ಲ. ಇಲ್ಲೆಲ್ಲ ದೇವ್ರಿತ್ತು, ಇಲ್ಲೆಲ್ಲ ಮನುಷ್ಯರು ಇದ್ರೆ.
ಹಂಗಲ್ಲ, ಮನುಷ್ಯರು ಎಂಥದಲ್ಲ, ದೈವ ದೇವರಾದ್ರೆ
ಮನುಷ್ಯರು ಮನುಷ್ಯರು
ಭೂತ ಗೀತ ಬಂದ್ರೆ ಎಂತ ಮಾಡ್ತಾರೆ
ಬಂದ್ರೆ ಸ್ವಾಮಿ ಕೊರಗಜ್ಜ ಅಂದ್ರೆ ಹೊಡಿಯೋದು.
ಅಷ್ಟೇ.
ಯಾರ?
ಸ್ವಾಮಿ ಕೊರಗಜ್ಜ.
ಇಲ್ಲ ಇಲ್ಲ ಇಲ್ಲ, ಕೊರಗಜ್ಜ ಅಂದ್ರೆ ಓಡೋದೇ ಇಲ್ಲ. ಯಾಕೆ ಗೊತ್ತಾ?
ಅದಕ್ಕೆ
ನಾ ಕೊರಗಜ್ಜ ಅನ್ನೋದು ಬೇಡ. ಇಲ್ಲಿ ನೋಡು, ಕೊರಗಜ್ಜ ಇಲ್ಲೇ ಇದ್ರಿ, ಇಲ್ಲಿ ಕಣಿಲ್ಲ.
ಹಾ ಹೌದು.
ಹಾಂ, ಆದ್ರೆ ನಂಗೆ ಹೆದರ್ಸಿತ್ತಲ್ಲ ಯಾಕೆ?
ಅದಕ್ಕೆ ಯಾವತ್ತು
ನಾನು ಅಭಿ ಬರೋತ್ತಿಗೆ ಅದೇ ಅಭಿ ಅಣ್ಣ ಹೇಳ್ದ್ನಲ್ಲ ಅಗ್ಲ ಸರ್.
ಆರು ಇದ್ದಿತಾ
ಮತ್ತೆ ನೀವು ಕೊರಗಜ್ಜ ಅಂದ್ರೆ ಹಾಂ ಹಾಂ
ಮತ್ತೆ ಅಂತ ಹೇಳಕ್.
ಹಾಂ ಇಲ್ಲ ಅಂತ ಆತಲ್ಲ, ಹೌದಾ ಆತಲ್ಲ, ಬಪ್ಪದು ಬಪ್ಪದೆ.
ಅಂಗಿ ಚಡ್ಡಿ ಬಿಚ್ಕಣಕ್ಕೆ ಓಡ್ಕ ಸೀದಾ ಅಷ್ಟೇ.
ಹಾಂ,
ಸೀದಾ ಮನೆ ಒಳಗೆ ಇತ್ಕ.
ನಮ್ಮ ಇಲ್ಲಿ ಅಜ್ಜ ಇದ್ದಲ್ಲ, ಶಂಭಜ್ಜ, ಶಂಭಜ್ಜ ಮತ್ತೆ ಅವ್ರ ತಮ್ಮನ ಅಣ್ಣನ
ಹಾ
ಇವ್ರು
ಅಣ್ಣ ಗಣಪಜ್ಜ ಅವರು ಯಾರು ಬರೋತ್ತಿಗೆ? ಹಾಂ, ಬರೋತ್ತಿಗೆ ಎಂತ ಇದು ಗೊತ್ತಾ, ಚಕ್ಕರಬಳ್ಳಿಯಿಂದ ಚಿಕನ್ ತಗೊಬರ್ಪತ್ತಿಗೆ ನಾಯಿ ಅಡ್ಡ ಬಂದಂತೆ,
ಇವ್ರ ಮನೆಯವ್ರು, ಇವ್ರ ಮನೆಯವ್ರು,
ಯಾರ ಮನೆ?
ನಿಮ್ಮ ಮನೆಯವ್ರು.
ನಾಯಿ ಅಡ್ಡ ಬಂದಂತೆ. ಆ ಕತೆ ಅಂತ ಯಾರು ಗೋಪಜ್ಜಿ ಕತೆ ಗೊತ್ತಿತ್ತು ಅದು?
ನಾಯಿ ಅಡ್ಡ ಎಂತ
ಅದಕ್ಕೆ ಇದು ಗೋಪಜ್ಜಿ
ಕತೆ ನಂಗೆ ಫುಲ್ ಗೊತ್ತು, ಈಗ ಹೇಳೋದು ಬೇಡ ಸುಮ್ಮನೆ.
ಹೌದು, ಎಲ್ಲ ನಮಗ್ ನಿದ್ದೆ ಬರಲ್ಲ ಮರಿಯ ಸುಮ್ಮನೆ.
ಯಾವ್ದಾರು ಒಂದು ಹೇಳಿ.
ಯಾವುದು ಕತೆ?
ಎಲ್ಲ ಯಾವ ನಾಯಿದ ಅಡ್ಡ ಬಂತು?
ನಾಯಿ ಅಡ್ಡ ಹೋಗಿ ಬೆರ್ಸ್ಕೊಂಡು ಹೋದಂತೆ ಕಡೆಗೆ.
ತಡಿ, ಸುಮ್ಮನೆ ಇರು ತಡಿ.
ಬೆರ್ಸ್ಕೊಂಡು ಹೋದ ಕಪ್ಪು ನಾಯಿ ಓಡಿ ಹೋಯ್ತಂತೆ.
ಹಾಂ
ಸ್ವಲ್ಪ ದೂರ ಹೋಗಕ್ಕೂ ಎತ್ತರ ನಿಂತಿದ್ರಂತೆ.
ಹಾಂ ಹಾಂ ಕಪ್ಪು
ಕಪ್ಪು ಕಪ್ಪುಗೆ ಬಿಳಿ ಏನೋ. ಇವು ಚಂದ್ರನೂರು, ಚಂದ್ರನೂ ನಮ್ಮ ಮನೆಯವರು.
ಹ್ಞೂ ಹ್ಞೂ
ಸಮೂಹ ಮುಂದ್ ಬಂದ್ ಆಗಿತ್ತಂತೆ,
ಹ್ಞೂ
ಇಲ್ಲ, ಯಾರು ಬಂದು ಬರಲ್ಲ.
ಇವ್ರಿಬ್ರು ಹಿಂದಕ್ ಬರೋರು.
ಎಲ್ಲ ಹೊಟ್ಟೆ ಇದೆ.
ಮೂರು ಜನ ಒಟ್ಟಿಗೆ ಒಂದು.
ಹಾ, ಅವಾಗ ಅವ್ರು ಮೂರ್ ಜನ ಒಟ್ಟಿಗೆ ಇರೋರು.
ಅವಾಗೆಲ್ಲ ಬೆಳಕು ಅಂತ ಇರಲಿಲ್ಲ, ಈ ದೊಂದಿ ಹಿಡ್ಕೊಂಡು ಬರ್ತಾ ಇದ್ರು.
ಹಾ, ದೊಂದೆ ಹಿಡ್ಕೊಂಡು.
ಈ ದೊಂದಿ ಮಾಡ್ಕೊಂಡು ಹಿಂಗೆ ಬೆಳಕು ಹಿಂಗೆ ಹಿಡ್ಕೊಂಡು ಬರ್ತಾ ಇದ್ರು.
ಹಾ, 8 ಗಂಟೆ ಅಷ್ಟೇ ಅಷ್ಟೊತ್ತಿಗೆ.
8 ಗಂಟೆ ಅವಾಗೆಲ್ಲ ಬೇಗ. ಈಗ ಈ ಥರ ಎಲ್ಲ ಇಲ್ಲ. ಅವಾಗ 8 ಇಷ್ಟೊತ್ತಿಗೂ ಅರ್ಧ ಮುಕ್ಕಲ್ ನಿದ್ರೆ ಆಗಿರುತ್ತೆ.
ನಮ್ಗೆಲ್ಲ ಎಚ್ಚರಿಕೆ ಇದ್ದಿತ್ತು ಅವಾಗ.
ಅವ್ರು ಮೂರು ಜನ ಬರ್ತಾ ಇದ್ರಾ?
ಗೊತ್ತಾಯ್ತಾ ಅಣಸಂಡ?
ಇಲ್ಲಿ ಕಡೆ ಮೂರು ಜನ ಬರ್ತಾ ಇದ್ರಾ?
ಹ್ಞೂ
ಬರ್ತಾ ಇರೋತ್ತಿಗೆ ಅಲ್ಲಿ ಅದು ಸುಬ್ರಾಯರ ಅಂಗಡಿ ಅಂತೇಳಿ ಅಲ್ಲಿ ಎಲ್ಲ ಕೆಲಸ ಒಂದೊಂದು ಸೇರು ಅಕ್ಕಿ ಮತ್ತು ಬೆಲ್ಲ ಟೀ ಪುಡಿ ಇದು ಐಟಮ್ ಎಲ್ಲ ತಗೊಂಡು ಹಿಂಗೆ ಬರ್ತಾ ಇದ್ರ.
ಹ್ಞೂ
ಬರ್ತಾ ಇರುತ್ತೆ ಅಲ್ಲಿಂದ ಬಂದ್ರ ಈ ಗೌರಿಕೆರೆಯಿಂದ ಮೇಲೆ ಅಪ್ಪಿತ್ತ ಅಲ್ಲಿ ಎರಡು ಬೋಗಿ ಮರ ಇದೆ, ಅಲ್ಲಿ ಒಂದು ರಣ ಅಂತೇಳಿ ಇರುತ್ತೆ.
ಹ್ಞೂ
ಆ ಇದರೆಲ್ಲ ಬರ್ತಾ ಇರೋಷ್ಟೊತ್ತಿಗೆ ಅಲ್ಲಿಂದ ಬಂದ್ರು. ಬರ್ತಾ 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 ಒಂದು ನಾಯಿ ಥರ ಹಿಂಗೆ ಬಂದಂಗೆ ಆಯ್ತಂತೆ. ಹೈ ಶಂಭ ಅಂದರೆ ಇವ್ರ ಮಾವನಿಗೆ, ಇವರು ಮನೆಯವರು ಮತ್ತು ಇವು ಚಂದ್ರ ಇಲ್ಲಿ ಓಡಾಡ್ತಿರ್ತಾರೆ. ಅವರು ಇದ್ರೆ ಇದೆಂತ ಬಂತು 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 ಅಂದ. ಸಾಲದ ಬರ ಕತ್ಲೆಯಾಗಿ ಬೇಗ ಹೋಗೋಣ ಅಂತ ಬರ್ತಾ ಇದ್ರು. ಹಿಂಗೆ ಬರ್ತಾ ಬರ್ತಾ ಇರೋತ್ತಿಗೆ ಸೀದಾ ಮೂರು ಜನ ಮುಂದೆ ಬಂದ್ರ. ಕಡೆಗೆ ಮುಂದೆ ಬರೋಕ್ಕೂ ಈ ಇಷ್ಟೇ ಇಲ್ಲಿಂದ ಮೇಲೆ ಹಿಂಗೆ ಮಾಡ್ತಾ ಬಂತು ಬೆಳ್ಳಗೆ, ಇಲ್ಲಿಂದ ಮೇಲೆ ಮತ್ತೆ ಅಂತ ಕೆಳಗೆ ಅಂತ ಇಲ್ಲ, ಮಂಡೆ ಇದು ಹಿಂಗೆ ಹಿಂಗೆ ಮಾಡ್ತಾ ಬರ್ತದೆ. ಓ ಹೊಲ್ಕೊಣ ಹೊಲ್ಕೊಣ ಅಂತ ಇವ್ರ ಮನೆಯವರು ಚಂದ್ರ ಇವರೆಲ್ಲ ಸಂಬು ಮಾವನ ಹತ್ರ ನಮ್ಮ ಮಾವನ ಹತ್ರ ಹೇಳ್ತಾ ಇರಂತೆ. ಮಾವ ಹೇ ಎಂತೆಲ್ಲ ಅಂತ ಅವನಿಗೆ ಗೊತ್ತಿದೆ, ಆದರೆ ಇವ್ರಿಗೆ ಧೈರ್ಯ ಕೂತ್ಕೊಂಡು ಎಂತೆಲ್ಲ ಮರ ಸುಮ್ಮನೆ ಬಾ ಬಾ ಅಂತೇಳಿ ಸೀದಾ ಸೀದಾ ಓಡ್ ಬಂದಂಗೆ ಅವ್ನು ತಪ್ಸ್ಕೊಂಡು ನಾನು ಮುಂದೆ ಬರ್ತೀನಿ ಅಂತ ಬರ್ತಾ ಇದ್ನಂತೆ. ಬರ್ತಾ ಇದ್ದ ಅದು ಟವಲ್ ತಗೊಂಡಿದ್ದ, ಟವಲಲ್ಲಿ ಅಕ್ಕಿ ಮತ್ತು ಇದೆಲ್ಲ ಕಟ್ಕೊಂಡು, ಅವಾಗೆಲ್ಲ ಚೀಲ ಇರಲಿಲ್ಲ ಕಟ್ಕೊಂಡಿದ್ರ. ಬರ್ತಾ ಇರುತ್ತೆ ಇವನ ಎದುರಿಗೆ ಬಂತಂತೆ ಅದು ಹಿಂಗಂತ. ಇವ ಅದೇ ಗಂಟು ತಕೊಂಡು ಅದಕ್ಕೂ ಹೆಂಗೆ ಬೇಕು ಹಂಗೆ ಹೊಡೆದಿದಂತೆ. ಹೊಡೆದಂಗೆ ಅದು ಹಿಂಗೆ ಅನ್ನೋದೊಂದು ಬಿಟ್ಟರೆ ಮತ್ತೆ ಅಂತ ಇಲ್ಲ. ಇವು ಹೊಡಿದಂತೆ, ಹೊಡಿತಾ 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 ಇವರಿಬ್ಬರು ಬುದ್ಧಿ ಅಂತಾರೆ ಕೊನೆ, ಇವ ಬುದ್ಧಿ ಅಂತ ಇವ್ರಿಗಿದು ಅವರಿಬ್ಬರು ಬುದ್ಧಿ ಅಂತಾರೆ. ಇವ್ರು ಮುಂದೆ ಪಾಸಾಗೇ ಬಿಟ್ರೆ ಅವರಿಬ್ಬರು. ಇವ ಅದ್ರ ಹತ್ರ ಕುಸ್ತಿ ಮಾಡಿದ್ದು.
ಯಾರು ಶಂಭುದು?
ಹಾಂ, ಕುಸ್ತಿ ಮಾಡಿದ್ದು. ದೇವ ಹೊಡೆದು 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 ಅಕ್ಕಿ ಸಾಮಾನು ತೆಗೆದೆಲ್ಲ ಅಲ್ಲೇ ಚೆಲ್ಲಿ ಪಿಲ್ಲಿ ಎಲ್ಲ ಆಗಿ ಹೊಡೆದು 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 ಹಿಂಗೆ ಮಾಡ್ತಾ ಮಾಡ್ತಾ ಇವರಿಬ್ಬರು ಪಾಸಾದ್ರ ಮುಂದೆ ಪಾಸಾಗಿ ಹೆಂಗೆ ತಪ್ಸ್ಕೊಂತ ಅದೊಂದು ಗಡುವು ಅಂತ ಇರುತ್ತೆ. ಈ ಗೇಟಿಂದ ಈಚೆ ಹೋಗಂಗಿಲ್ಲ ಅದು ಈ ಥರ.
ಹ್ಮ್.
ಅದಕ್ಕೆ ಈ ಗೇಟ್ ಬರುವವರೆಗೂ ಕುಸ್ತಿ ಮಾಡ್ತಾ ಈ ಗೇಟ್ ದಾಟಕ್ಕೂ ಅದು ಹಾಗೆ ತಣ್ಣಗಾಯ್ತಾ, ಈ ಗೇಟ್ ದಾಟಕ್ಕೂ ಈ ರಪ್ಪ ಓಡ್ ಬಂದ. ಆಮೇಲೆ ಬರೋತ್ತಿಗೆ ಟವಲಲ್ಲಿ ಅಂಥದ್ದು ಒಂದಿಷ್ಟು ಅಕ್ಕಿ ಇಷ್ಟೇ ಅಷ್ಟು ತಗೊಂಡು ಎಂಥದ್ದು ಇಲ್ಲ, ಎಲ್ಲ ಬಿಗುರಿ ಇದೆಲ್ಲ ಆಗಿ ಎಂತ ಬಂದರೆ ಸಾಕಪ್ಪ ಅಂತೇಳಿ ಇದಾಗಿತ್ತು. ಕಡೆಗೆ ಇಲ್ಲಿ ಇಲ್ಲಿ ಗೋರಿಕೆರೆಯಿಂದ ಇಲ್ಲಿ ಶಾಲೆ ಹತ್ರ ಎಲ್ಲ ಬರೋ ಅಷ್ಟೊತ್ತಿಗೆ ಇಬ್ಬರು ಬರೋ ಅಷ್ಟು ಮೂರು ಜನ ಬಂದ್ರೆ ಒಟ್ಟಾದ್ರ. ಆಮೇಲೆ ಏ ನನ್ನ ನೀನು ಬಿಟ್ಟು ಬಂದರೆ ಮಾರ್ರೆ, ಅಯ್ಯೋ ಬಾ ನನಗೆ ಹಂಗಾಯ್ತು ಹಿಂಗಾಯ್ತು ಅಂತ ಸಮಾಜ ಹಿಂಗೆ ಹೇಳ್ತಾಯಿದ್ರ. ಹೇಳ್ತಾ ಹೇಳ್ತಾ ಕಡೆಗೆ ಹಿಂಗೆ ಉದ್ದ ಮನೆ, ಅವರು ಅಲ್ಲಿ ದಾಟಬೇಕು, ಅಲ್ಲಿ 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 ಇಲ್ಲ, ಇದೆ ನಮ್ಮ ಮನೆಗೆ ಇಲ್ಲಿ ದಾಟಕ್ಕೆ ಇವ್ರು ಇಲ್ಲಿ ದಾಟಬೇಕು. ದಾಟೋ ಅಷ್ಟೊತ್ತಿಗೆ ಮನೆ ದಾಟೋವರೆಗೂ ಇಲ್ಲಿವರೆಗೂ ಕರಿ ನಾಯಿಯಾಗಿ ಬಂದಿತ್ತಂತೆ ಗೇಟ್ವರೆಗೆ. ಗೇಟ್ ದಾಟಲಿಲ್ಲ ನಾಯಿ, ಗೇಟ್ವರೆಗೆ ಬಂದಿತ್ತು. ಅವ್ರು ಒಳಗೆ ದಾಟೋವರೆಗೂ ದಾಟಿ ಹೆಂಗೆ ನೋಡ್ತಂದ್ರೆ ನಾಯಿ ನಿಂತಿದೆ ಅಂತೆ. ಗೇಟ್ ದಾಟಲ್ಲ, ದೇವಲ್ಲ ಗೇಟ್ ದಾಟಲ್ಲ, ಗೇಟ್ವರೆಗೆ ಬಂದಿತ್ತು.
ಹೌದು, ಅವಾಗೆಲ್ಲ ಬೆಳಕಿರ್ಲ.
ಕರಿ ನಾಯಿ ಇಷ್ಟು ಹತ್ರ ಆಗಿ ಬಂದಿತ್ತಂತೆ. ಹಿಂಗೆ ಬಂದಿತ್ತು. ಅಷ್ಟು ಕುಸ್ತಿ ಮಾಡ್ಯಾರ ಸಮಾಜ ಗೊತ್ತಾ ದೇವದ ಹತ್ರ. ಹೆಂಗ ಬಾಗುಂಟು ಟ್ರಾವೆಲ್ ಕೊಟ್ಕೊಂಡು ಅಯ್ಯೋ ಹೋಗು ನೀವು ಹೋಗು.
ಅವಾಗೆಲ್ಲ ಈಗ ಲೈಟ್ ಎಲ್ಲ ಇಲ್ಲ,
ಹ್ಮ್.
ಲೈಟ್ ಇರಲಿಲ್ಲ.
ಖಾಲಿ ಬೆಳಕು ಬೆಂಕಿ ಹತ್ಕೊಂಡು ಹೋಗ್ತದೆ.
ಅದಕ್ಕೆ ನಾನು ಹೇಳಿದ್ದು ಕರೆಂಟ್ ಇದ್ದಲ್ಲಿ ಬರೋದಿಲ್ಲ, ಲೈಟ್ ಇದ್ದಲ್ಲಿ.
ಇವಾಗಾದರೆ ಬೆಳಕು, ಮತ್ತು ಇವಾಗೆಲ್ಲ ಮೊದಲಿನ ಥರ ಇಲ್ಲ.
ಮತ್ತು ಇವ್ರನ್ನ.
ಅದೇ ಪೊಸಿಷನಲ್ಲಿ ಅದರಲ್ಲೇ ಇನ್ನೊಂದು ದಿನ ಮತ್ತೊಂದು ಇವ್ರ ಮನೆಯವರೇ ಮಾವ ಇಬ್ಬರು ಅಲ್ಲಿಂದ ಬಂದ್ರಂತೆ. ಅವನಿಗೆ ಗೊತ್ತಿತ್ತಲ್ಲ ಅದೇ ಜಾಗದಲ್ಲಿ ಹಿಂಗಾಗತ್ತಂತೇಳಿ.
ಗೊತ್ತಿತ್ತಲ್ಲ.
ಹಾ.
ಅಲ್ಲಲ್ಲ, ಇವರಲ್ಲ, ಇವರು ಗೌರಮ್ಮ ನಾರಾಯಣಜ್ಜ ಅವರು ಏ ಹೊರ ಎಂತ ಇಲ್ಲ ಹೊರ ದೊಂದಿ ಹಚ್ಕೊಂಡಿರಂತೆ. ದೊಂದಿ ಹಚ್ಕೊಂಡು ಇವನಿ ಅವನಿಗೆ ಗೊತ್ತಿತ್ತು ಹಿಂಗಾಗ್ತದಂತೇಳಿ ಗೊತ್ತಿತ್ತಾ?
ಇಲ್ಲಿದ್ದೀನ.
ಅಲ್ಲ, ಶಂಭಜ್ಜ ಮೊದಲು ಒಂದ್ಸತಿ ಆಗಿತ್ತಲ್ಲ ಅವರು.
ಅಲ್ಲಲ್ಲ, ಸಂಬಜ್ಜ ಮೊದಲು ಅನುಭವ ಇತ್ತಲ್ಲ, ಗೊತ್ತಿತ್ತಲ್ಲ.
ಹಾ.
ಹೊಲ ಎಲ್ಲ ಹಚ್ಚ ಅಂತ ಇದರಲ್ಲಿ ಬೆಂಕಿ ಕಡ್ಡಿಲಿ ದೊಂದಿ ಹಚ್ಚಿ ಸೊಗೆ ಹಚ್ಕೊಂಡು ಬರ್ತಾ ಇದ್ರಂತೆ. ಅವ ಇವರು ನಾರಾಯಣಜ್ಜ ಸೊಗೆ ಹಿಡ್ಕೊಂಡಿದ್ರಂತೆ. ಇವ ಗೊತ್ತಿತ್ತಲ್ಲ, ಬತ್ತ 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 ದಂದಿ ಬೆಳಕಲ್ಲ ಮುಂದೆ ಬಂದ್ಬಿಟ್ಟಂತೆ. ಮುಂದೆ ಬರೋದು ಅದೇ ಗೊಡು ಬರೋ ಹೊತ್ತಿಗ ಬೆಂಕಿ ಹೆಂಗೆ ತಗೋ ತಗೋ ಉರಿ ಒಂದೇ ಸಲ ರಪ್ಪ ಕೆಟ್ಟೋಯ್ತಂತೆ. ಸುಮ್ಮ ಬೆಂಕಿ ಕೆಟ್ಟೋಯ್ತು, ಬೆಂಕಿ ಕೆಟ್ಟು ನಾರಾಯಣಜ್ಜ ಹೇಳೋದಂತೆ ಅವರು ಅಜ್ಜನಿಗೆ, ಬೆಂಕಿ ಕೆಟ್ಟೋಯ್ತು ಅಂತೇಳಿ. ನೀವು ಮುಂದೆ ಪಾಸ್ ಆದ್ನಂತೆ.
ಸಮಾಜ.
ಹಾಂ, ಇದು ಗೊತ್ತಿತ್ತಲ್ಲ ಇದ್ರದ್ದೇ ಅಂತೇಳಿ. ಬೆಂಕಿ ಕೆಟ್ಟೋಯ್ತು, ಬೆಂಕಿ ಕೆಟ್ಟೋಯ್ತು ಕೊಡಿ ನೋಡ್ತಾರಂತೆ. ಹಿಂದ್ಗಡೆಯಿಂದ ನಾಯಿ, ದೊಡ್ಡ ಕರಿ ನಾಯಿ
ಅಲ್ಲಿ ಈಗ ನೀ ಇರ್ತಾ.
ಬೆರ್ಸ್ಕೊಂತ ಬರೋದಂತೆ.
ಈಗ ನೀ ಅಲ್ಲಿ ರಾತ್ರಿ ಬರಂಗಿಲ್ಲ.